Hi everyone, welcome to Dhinachari vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಹಬ್ಬ ಎಲ್ಲ ಹೇಗೆ ಮಾಡಿದ್ರಿ? ತುಂಬ ಚೆನ್ನಾಗಿ ಮಾಡಿದ್ರು. ನಾವು ಅಷ್ಟೇ, ತುಂಬ ವರ್ಷದ ಮೊದಲನೇ ಹಬ್ಬ ಸಿಂಪಲಾಗಿ ಮಾಡ್ಕೊಂಡ್ವಿ. ಸೊ ಎಸ್, ಮಲ್ಲೇಶ್ವರಂಗೆ ಹೋಗ್ಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು ಒಂದು ಶಾಪಲ್ಲಿ. ಸೊ ನಾನು, ನನ್ನ ಮಮ್ಮಿ, ನನ್ನ ಮಗ ಮೂರು ಜನನೂ ಹೋಗಿದ್ವಿ. ನನ್ನ ಮಗ ನೋಡಿ ರೋಡಲ್ಲಿ ಹೆಂಗೆ ಆಡ್ತಿದ್ದ ಅಲ್ಲಿ ಈ ಕಡೆ ಇದರಲ್ಲಿ. ಸೊ ನಾವು ಅವನ್ನ ಮುಗಿಸ್ಕೊಂಡು ಊರಿಗೆ ಹೊರಡೋಣ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ದಾಬಸ್ಪೇಟೆಗೆ ಬಂದ್ವಿ ನಾವು ನಮ್ಮನೆಗೆ. ಸೊ ಸಂಡೇ ಊರಿಗೆ ಹೋಗೋಣ ಅಂತ ಅಂದ್ಕೊಂಡು ನನಗೆ 3 ಡೇಸ್ ಇಲ್ಲೇ ಇದ್ದರು. ಸೊ ನಾನು ಏನು ಅದ್ರ ವಿಡಿಯೋ ಎಲ್ಲ ಮಾಡಿಲ್ಲ. ಇದು ಊರಿಗೆ ಅಂತ ಹೋಗಿದ್ವಿ.
ನಮಗೂ ರಜೆ ಇರಲಿಲ್ಲ. ಸೊ ಹುಷಾರಿರ್ಲಿಲ್ವಲ್ಲ, ಸೊ ಅದೇ ರೀಸನ್ಗೋಸ್ಕರ ಹಂಗೆ ಊರಿಗೆ ಹೊರಡ್ಬೇಕಾಗಿತ್ತು. ನನ್ನ ಮಮ್ಮಿನ ಮಗುನ ಬಿಟ್ಬಿಟ್ಟು, ಇಬ್ಬರನ್ನೂ ಬಿಟ್ಬಿಟ್ಟು ಬರೋಕ್ಕೆ ಸಂಡೇ ಹೊರಟ್ವಿ. ಹೊರಡೋಕೆ ಮುಂಚೆ ಸ್ವಲ್ಪ ಹೊತ್ತು ಒಂದು 2-3 ಅವರ್ಸು ಅಲ್ಲೇ ಇದ್ವಿ ಊರಲ್ಲಿ. ಊರಿಗೋಗಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ ಅಂತ ಹೊರಟಿದ್ವಿ. ಆ್ಯಂಡ್ ಅವನು ಅವರಪ್ಪ ಇಬ್ಬರು ಕರು ಪಾಪುನ ಆಟ ಆಡಿಸ್ಕೊಂಡು ಮೇಲ್ಗಡೆ ಮನೆ ಹತ್ರ ಹಸು ಕಟ್ಟಾಕ್ತಾರಲ್ಲ ಅಲ್ಲಿ ಆಟ ಆಡಿಕೊಂಡು, ಅವರು ಅಲ್ಲಿ ಏರಿಯಾ ಫ್ರೆಂಡ್ಸು, ಅವ್ನ ಗ್ಯಾಂಗು ಊರಲ್ಲಿದು, ಚೆನ್ನಾಗಿ ಆಟ ಆಡ್ತಾನೆ. ಅವ್ನು ಬಂದುಬಿಟ್ರೆ ಫುಲ್ಲು ಕಂಟ್ರೋಲೇ ಸಿಗೋಲ್ಲ, ಆಟಾಡೋದು ಆಟಾಡೋದು ಆಟಾಡೋದು. ಮಕ್ಕಳು ಎಲ್ಲ ಇರ್ತಾರಲ್ಲ, ಚೆನ್ನಾಗಿ ಆಟಾಡ್ತಾನೆ. ಸೊ ಚೆನ್ನಾಗಿ ಆಟಾಡಿ, ಸೈಕಲ್ಲು ಇಲ್ಲೊಂದಿದೆ ಅವನ ಹತ್ರ, ಇಲ್ಲೊಂದು ಸೈಕಲ್, ಊರಲ್ಲೊಂದು ಸೈಕಲು, ದಾಬಸ್ಪೇಟೆಲಿ ಒಂದು ಸೈಕಲು, ಮತ್ತು ನಮ್ಮ ಮಮ್ಮಿ ಮನೇಲಿ ಒಂದು ಸೈಕಲು. ಎಲ್ಲ ಕಡೆ ಹೋದರೂ ಅಲ್ಲಿ ಒಂದೊಂದು ಸೈಕಲ್ ಇಟ್ಬಿಟ್ಟಿದ್ದಾರೆ. ಮೂರು ಸೈಕಲ್, ಅದು ಹೆಂಗೆ ತೊಗೊಂಡ್ವಿ ಅಂತ ಗೊತ್ತಿಲ್ಲ, ಹೆಂಗೆಂಗೋ ಹೋಗಿ ಮೂರು ಸೈಕಲ್ ಆಗೋಯಿತು. ಸೊ ಬಂದ್ವಿ ಬ್ಯಾಂಗ್ಳೂರಿಗೆ. ಬಂದು ಬಿಟ್ಬಿಟ್ಟು ನಮ್ಮ ಮಮ್ಮಿನ ನನ್ನ ಮಗನ ಇಬ್ಬರನ್ನು. ಆ್ಯಕ್ಚುಲಿ ಅಲ್ಲಿ ಅವನು ಬ್ಯಾಡ್ಮಿಟನ್ನು, ಇಲ್ಲಿ ಬ್ಯಾಂಗ್ಳೂರಲ್ಲಿ ಅಂದರೆ ಹೊರಗಡೆ ಹೋಗೋಕ್ಕಾಗಲ್ವಲ್ಲ ಮಕ್ಕಳು, ಹಳ್ಳೀಲಿ ಅಂದರೆ ಆಚೆಗಡೆ ಆಟ ಆಡ್ಕೊಬೋದು. ಏನು ಗಾಡಿ ಬೈಕು ಏನು ಒಂದು ಆಟೋ ಸಹ ಎಲ್ಲಿ ಬರೋಲ್ಲ, ಎಲ್ಲೂ ಸ್ಟಾಪ್ ಅದು ಇದು. ಸೊ ಅವನು ಫ್ರೀಯಾಗಿದೆ ಸ್ಪೇಸ್ ಅಂತ ಚೆನ್ನಾಗಿ ಓಡಾಡ್ತಾನೆ. ಅವ್ನು ಅಲ್ಲಿ ಓಡಾಡ್ತಿದ್ರು ರೋಡಲ್ಲೇ ಟೆನ್ಷನ್ ಆಗೋಲ್ಲ, ಏಕೆಂದರೆ ಏನು ಬೈಕ್ ಏನು ಎಕ್ಸ್ಟ್ರಾ ಏನು ಗಾಡಿಗಳು ಬರೋಲ್ಲ, ಎಲ್ಲ ಊರವ್ರದ್ದೇ. ಆ ಏರಿಯಾದವ್ರು ಬಿಟ್ಟು ಇನ್ಯಾವ ಬೈಕು ಏನು ವೆಹಿಕಲ್ಸ್ ಓಡಾಡಲ್ಲ, ಪೀಸಾಗಿರುತ್ತೆ. ಸೊ ಅವನು ಹಂಗಾಗಿ ಚೆನ್ನಾಗಿ ಆಟಾಡ್ತಾನೆ, ಟೆನ್ಷನ್ ಇರಲ್ಲ. ಇಲ್ಲಿ ಅಂದರೆ ಮಮ್ಮಿ ಹೊರಗಡೆ ಹೋಗ್ತಿದ್ದಂಗೆ ಕಾಂಪೌಂಡು, ಮೇನ್ ರೋಡು, ಮೇನ್ ರೋಡಲ್ಲೇ ಮನೆ ಇರೋದು. ಸೊ ಅವ್ನ ಮಕ್ಕಳನ್ನೆಲ್ಲ ಆಟಾಡ್ಸೋದು ಅಷ್ಟು ಇದಿರಲ್ಲ. ಸೊ ನಾವು ಅವನ್ನ ಬಿಟ್ಟು ಮನೆಗೆ ಹೊರಟು ಬಂದು ನಮ್ಮ ಯಜಮಾನ್ರು ಫಸ್ಟ್ ಶಿಫ್ಟ್ ಹೋದರು. ಸೊ ನಾನು ಸ್ಕೂಲ್ಗೆ ಹೊರಟೆ ರೆಡಿಯಾಗಿ. ಸಿಗ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗ್ ಮೂಲಕ. Bye, see you, thank you, please subscribe ಮಾಡಿ.